ಶ್ರೀಮತೇ ರಾಮಾನುಜಾಯ ನಮಃ. ಇವತ್ತು ಸುದರ್ಶನ ಚಕ್ರರಾಜನ ತಿರುನಕ್ಷತ್ರ, ಚಕ್ರತಾಳ್ವಾರ್ ತಿರುನಕ್ಷತ್ರ, ಸುದರ್ಶನ ಚಕ್ರರಾಜನು ಅವತಾರ ಮಾಡಿದಂತಹ ದಿನ, ಅಂದರೆ ಸುದರ್ಶನ ಜಯಂತಿ, ಚಿತ್ತಾ ನಕ್ಷತ್ರ, ಇವತ್ತು ಆಷಾಢ ಮಾಸ ನವಮಿ. ಹಾಗಾಗಿ ಇಂತಹ ಪವಿತ್ರ ದಿನದಲ್ಲಿ ಇಲ್ಲಿ ಸುದರ್ಶನ ಹೋಮವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಸುದರ್ಶನ ಹೋಮವನ್ನು ಮಾಡುವಾಗ ಅನೇಕರು ಅನೇಕ ಕ್ರಮಗಳನ್ನು ಬಳಸೋದನ್ನು ನಾವು ನೋಡಿದ್ದೀವಿ. ಆದರೆ ಸುದರ್ಶನ ಹೋಮವನ್ನು ಮಾಡಬೇಕಾದ್ರೆ ಒಂದು ಕ್ರಮ ಪ್ರಮುಖವಾಗಿರೋದು ಶಾಸ್ತ್ರದಲ್ಲಿ ಹೇಳಿರೋದು, ಪಾಂಚರಾತ್ರ ದಿವ್ಯ ಭಗವತ್ ಶಾಸ್ತ್ರದಲ್ಲಿ ಹೇಳಿರೋದು ಅಹಿರ್ಬುಧ್ನ್ಯ ಸಂಹಿತೆ, ಸುದರ್ಶನ ಸಂಹಿತೆ ಮತ್ತು ವಿಹಗೇಂದ್ರ ಸಂಹಿತೆಗಳ ಪ್ರಕಾರ ಹೇಳಿರುವಂಥದ್ದು.
ಈಗ ಹಾಕ್ಬೇಕಾಯ್ತು.
ಅದರಲ್ಲಿ ಪ್ರಮುಖವಾದದ್ದು ಹೋಮ ಕ್ರಮ, ಹೋಮಾದಿಗಳನ್ನು ಮಾಡೋದು, ಮಂತ್ರ ಯಾವ್ಯಾವುದು ಬರಬೇಕು ಅಂತ ಹೇಳಿರೋದು ನಮ್ಮ ಅಹಿರ್ಬುಧ್ನ್ಯ ಸಂಹಿತೆ.
ಇದು ಯಾವ್ದು ಇದು?
ನೀವು ನೋಡ್ಬೋದು ಅಹಿರ್ಬುಧ್ನ್ಯ ಸಂಹಿತೆ ಇದು. ಅಹಿರ್ಬುಧ್ನ್ಯ ಸಂಹಿತೆಯಲ್ಲಿ ಮಂತ್ರದಲ್ಲಿ ಹೇಳಿರುವಂತಹದ್ದು ಈಗ ನೋಡ್ಬೋದು.
ರಾಮಾನುಜ.
ತಾರಾದಿ ಬೀಜಾಕ್ಷರ ಸ್ವರೂಪ ಅರ್ಥವರ್ಣನ ನಾಮ ಏಕಪಂಚಾಶೋಧ್ಯಾಯ ಅಂತ ಅಲ್ಲಿಂದ ಆರಂಭವಾಗ್ತದೆ ಪಾಂಚರಾತ್ರ ಸಂಹಿತೆಯಲ್ಲಿ. ಇದು ಪ್ರಮುಖವಾಗಿ ಇಲ್ಲಿಂದ ಸುದರ್ಶನ ಹೋಮದಲ್ಲಿ ಯಾವ ಯಾವ ಮಂತ್ರಗಳನ್ನು ಮಾಡಬೇಕು, ಸುದರ್ಶನ ಮಂತ್ರಗಳು ಯಾವುದು ಅನ್ನೋದನ್ನ ಹೇಳ್ತಾರೆ. ಹಾಗೆಯೇ ಸುದರ್ಶನ ಕುಂಭ ಪ್ರತಿಷ್ಠೆಯಲ್ಲಿಯೂ ಕೂಡ ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನಾನಿರುದ್ಧಗಳನ್ನೆಲ್ಲ ಆವಾಹನೆ ಮಾಡ್ತಾರೆ. ಆದರೆ ಮಹಾಸುದರ್ಶನ ಮಧ್ಯದ ಕಲಶದಲ್ಲಿ ಆವಾಹನೆ ಮಾಡಿ ಸುತ್ತಲೂ ಆರು ಕಲಶಗಳಲ್ಲಿ ಆಚಕ್ರಾಯ ಸ್ವಾಹ, ವಿಚಕ್ರಾಯ ಸ್ವಾಹ, ಸುಚಕ್ರಾಯ ಸ್ವಾಹ, ಸೂರ್ಯಚಕ್ರಾಯ ಸ್ವಾಹ, ಜ್ವಾಲಾಚಕ್ರಾಯ ಸ್ವಾಹ, ಮಹಾಚಕ್ರಾಯ ಸ್ವಾಹ, ಸುದರ್ಶನ ಚಕ್ರಾಯ ಸ್ವಾಹ ಅಂತ ಚಕ್ರಗಳನ್ನು ಆವಾಹನೆ ಮಾಡಬೇಕು. ಅಸುರಾಂತಕ ಚಕ್ರಾಯ ಸ್ವಾಹ ಅಂತ ಅಗ್ನಿ ಪ್ರತಿಷ್ಠೆಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿರುವ ಕ್ರಮದಲ್ಲಿ ನಾವು ಮಾಡಿದ್ದೀವಿ. ಧ್ಯಾತಂ ಸಕೃತ್ ಭವಾನೇಕ ಕೋಟ್ಯಗೌಘಂ ಹರತ್ಯರಂ ಸುದರ್ಶನಸ್ಯ ತದ್ದಿವ್ಯಂ ಭರ್ಗೋ ದೇವಸ್ಯ ಧೀಮಹಿ ಅಂತ ಹೇಳಿ ಮೊದಲು ಸುದರ್ಶನ ಷಡಕ್ಷರ, ಅದಾದ ನಂತರ ಅಲ್ಲಿನೇ ಬರುವಂತಹ ಮಂತ್ರಗಳು, ನೆಕ್ಸ್ಟು ನೃಸಿಂಹ ಮಂತ್ರ, ಅದಲ್ಲದೆ ವ್ಯೂಹತ್ರಯಾತ್ಮಕವಾಗಿ ಅಷ್ಟಾಕ್ಷರ ನಾರಾಯಣ ಮಂತ್ರ, ವಾಸುದೇವ ಮಂತ್ರ, ಷಡಕ್ಷರ ಮಂತ್ರಗಳನ್ನೆಲ್ಲ ಹೇಳ್ತಾ ಆ ಮಂತ್ರಗಳ ಜೊತೆಯಲ್ಲಿ ನೃಸಿಂಹನ ಅನುಷ್ಟುಬ್ ಮಂತ್ರಗಳನ್ನು ಶಾಸ್ತ್ರದಲ್ಲಿ ಹೇಳಿದೆ. ಅದಾದ ನಂತರ ಇದರಲ್ಲಿ ವೇದ ಪ್ರತಿಪಾದ್ಯವಾದ ಮಂತ್ರಗಳನ್ನು ಕೂಡ ಹೇಳಿದ್ದಾರೆ. ವೇದ ಪ್ರತಿಪಾದ್ಯವಾದಂತಹ ಮಂತ್ರಗಳು ಆರಂಭವಾಗೋದು ಜಾತವೇದಸೆ ಸುನವಾಮ ಸೋಮಂ ಅನ್ನುವಂತಹ ಮಂತ್ರ ಒಂದು ಅಗ್ನಿ ಮಂತ್ರ ಅದು. ಅದೇ ರೀತಿ ಅಲ್ಲಿ ಅಗ್ನಿ ಸ್ವರೂಪನಾಗಿರುವ ಸುದರ್ಶನ, ಹಾಗೇನೆ ಚಿತ್ತಿಸೃಕ್ ಚಿತ್ತಮಾಜ್ಯಂ ವಾಗ್ವೇದಿಹಿ ಆಧೀತಂ ಬರ್ಹಿಹಿ ಕೇತೋ ಅಗ್ನಿಹಿ ವಿಜ್ಞಾತಮಗ್ನಿಹಿ ವಾಕ್ಪತಿರ್ಹೋತಾ ಮನವುಪವಕ್ತ ಅಂತ ಬರುವಂತಹ ಯಜುರ್ವೇದ ಆರಣ್ಯಕ ತೈತ್ತಿರಿಯದಲ್ಲಿ ಬರುವಂತಹ ಮೂರನೇ ಪ್ರಶ್ನದಲ್ಲಿ ಬರುವಂತಹ ಮಂತ್ರಗಳು. ಈ ಮಂತ್ರಗಳ ಜೊತೆಯಲ್ಲಿ ವರಾಹ ಮಂತ್ರ, ಈ ಮಂತ್ರಗಳನ್ನು ಹೇಳಿದ್ದಾರೆ. ಮತ್ತು ಅದರ ಜೊತೆಗೆ ಪುರುಷ ಸೂಕ್ತ ಮತ್ತು ಶ್ರೀ ಸೂಕ್ತಗಳನ್ನು ಹೇಳಿದ್ದಾರೆ. ಇದು ಇಷ್ಟೂ ಕೂಡ ಅಲ್ಲಿಂದ ಏನು ಏಕಪಂಚಾಶೋಧ್ಯಾಯ ಅಂತ ಐವತ್ತೊಂದನೇ ಅಧ್ಯಾಯದಿಂದ ಆರಂಭವಾಗಿ ಅಲ್ಲಿಂದ ಕಡೆ ತನಕನು, ಅಂದರೆ ಎಷ್ಟನೇ ಅಧ್ಯಾಯ ಅಂತ ಕೇಳಿದ್ರೆ ಏಕೋನ ಷಷ್ಟಿತಮೋಧ್ಯಾಯ, ಐವತ್ತೊಂಬತ್ತನೇ ಅಧ್ಯಾಯ, ಅರವತ್ತನಕ್ಕೆ ಒಂದು ಕಡಿಮೆ, ಅಲ್ಲಿಯ ತನಕನೂ ಈ ಪ್ರಮಾಣಗಳನ್ನು ಹೇಳ್ತಾರೆ. ಇದಲ್ದೇನೆ ಎರಡು ಮೂರು ಮಂತ್ರಗಳು ವಿಹಗೇಂದ್ರ ಸಂಹಿತೆ ಅದು, ಅದಲ್ಲದೆ ಸುದರ್ಶನ ಸಂಹಿತೆ ಮಂತ್ರಗಳನ್ನು ತೆಗೆದುಕೊಂಡು ಸುದರ್ಶನ ಮಂತ್ರವನ್ನು ಶಾಸ್ತ್ರವನ್ನು ಕರೆಕ್ಟಾಗಿ ಅನುಶಾಸನ ಮಾಡ್ತಾ ಅನುಷ್ಠಾನ ಮಾಡ್ತಾ ಈ ಹೋಮವನ್ನು ಮಾಡಬೇಕು ಅನ್ನೋದು ಮುಖ್ಯವಾದದ್ದು. ಇಲ್ಲೆಲ್ಲರೂ ಕೂಡ ನಮ್ಮ ವಾಣಿ ಮತ್ತು ನಮ್ಮ ಇಲ್ಲಿ ಶ್ರೀನಿಧಿ ಶ್ರೀನಿಧಿಯವರು ಎಲ್ಲ ಮಂತ್ರವನ್ನು ನರಸಿಂಹ ಮಂತ್ರ, ಸುದರ್ಶನ ಮಂತ್ರವನ್ನು ಅನುಷ್ಠಾನ ಮಾಡಿ ಮಾಡಿರುವಂತಹದ್ದು. ಹಾಗೆಯೇ ನಮ್ಮ ಕಿರಣ್ ಅಲ್ಲಿ ಅವರನ್ನೇ ನಾವು ತೋರಿಸ್ಬೇಕು. ಕಿರಣ್ ಅವರು ಕುಡಿ ಕಿರಣ್ ಬಂದು ಸುದರ್ಶನ ಶತಕಗಳನ್ನೆಲ್ಲ ಅಭ್ಯಾಸ ಮಾಡ್ತಾ ಇರುವಂತಹವರು. ಹಾಗೆ ನಮ್ಮ ವೇದವಿದ್ಯಾ ವಾರಿಧಿ ಸಂಸ್ಕೃತ ಪಾಠಶಾಲೆಯಲ್ಲಿ ವೇದವಿದ್ಯೆಯಲ್ಲಿರುವ ವೆಂಕಟಾಚಾರ್ಯ ಮಕ್ಕಳು ಅವರು ಪರಕಾಲ ಮಠದಲ್ಲಿ ಆರಾಧಕರಾಗಿದ್ದರು. ಅವ್ರ ಮಕ್ಕಳು ಅವರು ನಮ್ಮ ಸುಮಂತ ಶಾಸ್ತ್ರಿಗಳು, ಹಾಗೆಯೇ ಘನಪಾಠಿಗಳು ನಮ್ಮ ವಿಶ್ವನಾಥ ಶಾಸ್ತ್ರಿಗಳು, ಇವರೆಲ್ಲ ಸೇರಿ ಇವತ್ತು ಈ ಹೋಮವನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿ ಭಗವದನುಗ್ರಹದಿಂದ ಆತ್ಮಾರ್ಥವಾಗಿ ಭಗವದನುಗ್ರಹಾರ್ಥವಾಗಿ ಭಗವತ್ ಕೈಂಕರ್ಯ ರೂಪವಾಗಿ ಅವನು ನಮಗೆ ಮಂಗಳಗಳನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಮಾಡಿದ್ದೀವಿ. ಇದನ್ನು ಎಲ್ಲವೂ ಮಂತ್ರ ಹಾಗೆಯೇ ಶಾಸ್ತ್ರಬದ್ಧವಾದಂತಹ ಮಂತ್ರ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ತಾವು ಕೂಡ ಎಲ್ಲರೂ ಒಂದು ಸಲ ಶರಣಾಗತಿ ಮಂತ್ರ ಇದೆ, ಸುದರ್ಶನ ಶರಣಾಗತಿ ಮಂತ್ರ. ಏನಪ್ಪಾ ಅಂದರೆ ಭಗವನ್ ಸರ್ವವಿಜಯಿ ಸಹಸ್ರಾರ ಅಪರಾಜಿತ ಶರಣಂತ್ವಾಂ ಪ್ರಪನ್ನೋಸ್ಮಿ ಶ್ರೀಕರಂ ಶ್ರೀ ಸುದರ್ಶನಂ ಅಂತ ಇದನ್ನು ಹೇಳಿದ್ರೆ ಸುದರ್ಶನನ ಅನುಗ್ರಹ ಆಗ್ತದೆ.
ಗೊತ್ತಿಲ್ಲ, ಸೇಮ್ ತಂದಿದ್ದೀವಿ.
ಹೀಗೆ ಸುದರ್ಶನ ಹೋಮ ಇವತ್ತು ಶಾಸ್ತ್ರಬದ್ಧವಾಗಿ ಅಹಿರ್ಬುಧ್ನ್ಯ ಸಂಹಿತೆ ಎರಡು ಭಾಗಗಳು, ಹಾಗೆಯೇ ಸುದರ್ಶನ ಕಲ್ಪ, ವಿಹಗೇಂದ್ರ ಸಂಹಿತ ಮತ್ತು ಸುದರ್ಶನ ಸಂಹಿತಾನುಸಾರವಾಗಿ ಈ ಹೋಮಗಳು ನಡೀತಾ ಇದೆ.
ಇದು ಹುಳಿಯೋಗ್ಯ.
ಎಲ್ಲರ ಎಲ್ಲರಿಗೂ ಮಂಗಳವಾಗಲಿ. ಶ್ರೀಮತೇ ರಾಮಾನುಜಾಯ ನಮಃ.